Unlock your L I C agency business. ಪ್ರತಿನಿಧಿ ಕೆಲಸದಲ್ಲಿ ಬರುವ ತೊಂದರೆಗಳನ್ನು ತೊಡೆದು ಹಾಕುವುದು. ಏನು ನಮ್ಮ ಎಲ್ ಐ ಸಿ ಏಜೆನ್ಸಿಯಲ್ಲಿ ಜೀವವಿಮಾ ಪ್ರತಿನಿಧಿ ಕೆಲಸದಲ್ಲಿ ನಮ್ಗೆ ಲಾಕ್ ಆಗಿರ್ತೈತಿ, ಯಾಕೋ ಬಿಸ್ನೆಸ್ ಬರುವಲ್ದು, ಯಾರನ್ನ ಕೇಳಿದ್ರು ಪಾಲಿಸಿ ಕೊಡುವಾರು ಅಂತಕ್ಕಂಥ ಭಾವನೆಯಿಂದ ಕತ್ತಲೆ ಕವಿದಂಗಾಗಿ ಏನೂ ತೋಚದಂತಾಗಿ ಬೇರೆ ಉದ್ಯೋಗದತ್ತ ಮುಖ ಮಾಡ್ತಕ್ಕಂಥ ಪ್ರತಿನಿಧಿಗಳ ಸಂಖ್ಯೆ ದಿನ ದಿನಕ್ಕೆ ಹೆಚ್ಚಾಗುವ ಈ ಸಂದರ್ಭದೊಳಗೆ ಇದಕ್ಕೆ ಒಂದಿಷ್ಟು ಪರಿಹಾರಗಳನ್ನು ಕಂಡುಕೊಳ್ಬೇಕು. ಈ ಒಂದು ವ್ಯವಹಾರಕ್ಕೆ, ಪ್ರತಿನಿಧಿ ಕೆಲಸಕ್ಕೆ ಬಂದಿರತಕ್ಕಂಥ ಸಾಕಷ್ಟು ಯುವಕ ಮಿತ್ರರು ಇಲ್ಲಿ ಸರಿಯಾದ ಒಂದು ದಾರಿ ಕಾಣಲಾರ್ದನ ಈ ಕೆಲಸದಿಂದ ವಿಮುಖರಾಗುವುದನ್ನು ತಪ್ಪಿಸಬೇಕು ಅಂತಕ್ಕಂಥ ಒಂದು ಸದಾಶೆಯನ್ನು ಇಟ್ಕೊಂಡು ನನಗಿರ್ತಕ್ಕಂಥ ಈ ಜೀವವಿಮಾ ಪ್ರತಿನಿಧಿ ಕೆಲಸ ಇಪ್ಪತ್ತೈದು ವರ್ಷದ ಅನುಭವದ ಆಧಾರ ಮೇಲಿಂದ ನಾನು ಒಂದಿಷ್ಟು ಸಲಹೆ ಸೂಚನೆಗಳನ್ನು, ಮಾರ್ಗೋಪಾಯಗಳನ್ನು ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ನಾನು ಸದಾಶಿವ ಮಾಳಿ, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಎಲ್ ಐ ಸಿಯಲ್ಲಿ ವಿಮಾ ಪ್ರತಿನಿಧಿಯಾಗಿ ನೂರಾರು ಕುಟುಂಬಗಳ ಸಾವಿರಾರು ಜನರಿಗೆ ಜೀವ ವಿಮೆಯ ಪಾಲಿಸಿಗಳನ್ನು ಮಾರಾಟ ಮಾಡಿ ಅವರಿಗೆ ಒಂದು ಆರ್ಥಿಕ ಭದ್ರತೆಯನ್ನು ಒದಗಿಸುವಲ್ಲಿ ಸಫಲನಾಗಿದ್ದೇನೆ. ಪಾಲಿಸಿದಾರರ ಕಷ್ಟ ನಷ್ಟದ ಸಂದರ್ಭದಲ್ಲಿ ಅವರಿಗೆ ಸಹಕಾರಿಯಾಗಿ ನಿಂತು ಸೇವಾ ಕೆಲಸದಲ್ಲಿ ನಾನು ಮುಂಚೂಣಿಯಲ್ಲಿ ನಿಂತು ಅವರ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸಿದ್ದೇನೆ, ಯಶಸ್ವಿ ಕೂಡ ಆಗಿದ್ದೇನೆ. ಆ ಕಾರಣದಿಂದಲೇ ಸುಮಾರು ಐದಾರು ವರ್ಷದಿಂದ ಎಲ್ ಐ ಸಿ ಜೀವ ವಿಮಾ ನಿಗಮ ನನ್ನನ್ನು ಗುರುತಿಸಿ ಮುಖ್ಯ ಜೀವ ವಿಮಾ ಸಲಹೆಗಾರನಾಗಿ ನೇಮಕಗೊಳಿಸಿ ನನ್ನಂತೆ ಇತರ ನಿರುದ್ಯೋಗಿಗಳನ್ನು, ವಿಮಾ ಕ್ಷೇತ್ರದಲ್ಲಿ ಆಸಕ್ತಿ ಇರ್ತಕ್ಕಂಥ ಯುವಕ ಯುವತಿಯರನ್ನು ನೇಮಕಗೊಳಿಸಿ ಪ್ರತಿನಿಧಿಗಳನ್ನಾಗಿ ಮಾಡಿಸ್ತಕ್ಕಂಥ ಮತ್ತು ಅವರನ್ನು ತರಬೇತಿಗೊಳಿಸಿ ಯಶಸ್ವಿ ಪ್ರತಿನಿಧಿ ಆಗಲು ಬೇಕಾಗಿರ್ತಕ್ಕಂಥ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದು ನಾನು ಸಂಸ್ಥೆಗೆ ಕೃತಜ್ಞನಾಗಿದ್ದೇನೆ. ಈ ಒಂದು ಆಧಾರ ಮೇಲಿಂದ ಈ ಒಂದು Unlock Your L I C agency business ಅಂತಕ್ಕಂಥ ಒಂದು ವಿಷಯದ ಮೇಲೆ ಈ ಒಂದು ಸೀರೀಸ್ನಲ್ಲಿ ನಮ್ಮ ಪ್ರತಿನಿಧಿಗಳಿಗೆ ಬರ್ತಕ್ಕಂಥ ಸಂದೇಹಗಳಿಗೆ, ಸಂಶಯಗಳಿಗೆ, ಗೊಂದಲಗಳಿಗೆ, ಏನು ಅಬ್ಜೆಕ್ಷನ್ಸ್ ಬರ್ತಾವೆ ಫೀಲ್ಡ್ನೊಳಗೆ, ಅವುಗಳಿಗೆ ನನ್ನ ತಿಳುವಳಿಕೆ ಮಟ್ಟಿಗೆ ಒಂದಿಷ್ಟು ಪರಿಹಾರಗಳನ್ನು ತಮ್ಮ ಮುಂದೆ ಈ ಮೂಲಕ ನಮ್ಮ ವಾಹಿನಿಯ ವಿಡಿಯೋಗಳ ಮೂಲಕ ತಿಳಿಸ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ಕೇಳಿ ನೋಡಿ, ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ಬೇಕು. ತಮ್ಮ ಏನಾದರೂ ಈ ಎಲ್ ಐ ಸಿ ಏಜೆನ್ಸಿಯ ಕೆಲಸದ ಬಗ್ಗೆ ಇರ್ತಕ್ಕಂಥ ತಮಗಿರುವ ವಿಚಾರಗಳನ್ನು, ಸಂದೇಹಗಳನ್ನು ಬರೆದು ತಿಳಿಸಿದ್ದಲ್ಲಿ ಮುಂದಿನ ವಿಡಿಯೋದಲ್ಲಿ ನಾನು ತಮಗೆ ಅವುಗಳ ಬಗ್ಗೆ ಮಾಹಿತಿ ಕೊಡಲು ಪ್ರಯತ್ನಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ಹೇಳಿ ನಮಸ್ಕರಿಸಿ ಮುಂದಿನ ವಿಡಿಯೋಕ್ಕೆ ನಾವು ಭಾಗವಹಿಸೋಣ. ಧನ್ಯವಾದ.